Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಈ ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಕೂಡ ಕರ್ತನಲ್ಲಿ ಬಲ ಹೊಂದುತ್ತಾ ಜೀವಿಸ್ತಾ ಇದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. ಸರಿ, ನಾವು ನೇರವಾಗಿ ಈ ದಿನ ಯೇಸು ಸ್ವಾಮಿಯವರು ಕ್ರೂಜೆಯ ಮೇಲೆ ಆಡಿದಂಥ ಮೂರನೆಯ ಮಾತನ್ನು ನಾವು ಧ್ಯಾನಿಸೋಣ. ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯ 26 ಮತ್ತು 27 ವಚನದಲ್ಲಿ ಹೇಳಿದಂತೆ ಪ್ರಿಯರೇ, ಅಮ್ಮ ಇಗೋ ನಿನ್ನ ಮಗನು, ಇಗೋ ನಿನ್ನ ತಾಯಿ ಎಂಬುದಾಗಿ. ಪ್ರಿಯರೇ, ಹೌದು, ಮೊದಲು ಎರಡು ಮಾತುಗಳಲ್ಲಿ ಯೇಸು ಸ್ವಾಮಿಯವರ ಅವತಾರದ ಉದ್ದೇಶ ಮತ್ತು ಆತನು ಶಿಲುಬೆಯ ಮೇಲೆ ಮಾಡಿದ ತ್ಯಾಗವನ್ನು ನಾವು ತಿಳಿದುಕೊಂಡಿದ್ದೇವೆ. ಈ ಮೂರನೆಯ ಮಾತಿಗೆ ನಾವು ಬರುವಾಗ ಪ್ರಿಯ ಸ್ನೇಹಿತರೆ, ನಮಗೆ ಇಲ್ಲಿ ಲೌಕಿಕವಾದಂಥ ಮೌಲ್ಯಗಳನ್ನು ಮತ್ತು ಜವಾಬ್ದಾರಿಕೆಗಳನ್ನು ನಮಗೆ ತಿಳಿಯಪಡಿಸುವಂಥದ್ದಾಗಿದೆ. ಈ ಒಂದು ಮಾತಿನಲ್ಲಿ ನಮಗೆ ಮೂವರು ವ್ಯಕ್ತಿಗಳು ಮತ್ತು ಮೂರು ಉದ್ದೇಶಗಳು ನಮಗೆ ಸ್ಪಷ್ಟವಾಗಿ ಕಾಣುವಂಥದ್ದಾಗಿದೆ. ಮೊದಲನೇದಾಗಿ ನಾವು ನೋಡುವಾಗ ಯೇಸು ಸ್ವಾಮಿಯವರನ್ನ ಶಿಲುಬೆಯಲ್ಲಿ ಕಳೆದುಕೊಳ್ಳುವ ಸ್ಥಿತಿಯಲ್ಲಿರುವಂಥ ತಾಯಿಯಾದಂಥ ಮರಿಯಳ ನೋವು. ಪ್ರಥಮ ಫಲವಾಗಿರುವಂಥ ಯೇಸು ಸ್ವಾಮಿಯವರನ್ನು ಪರಿಶುದ್ಧಾತ್ಮನಿಂದ ಮರಿಯಳು ಹೊಂದಿದಾಗ ಆಕೆಯ ಜೀವಿತವು ಧನ್ಯವಾಗಿತ್ತು. ಮರಿಯಳು ಯೇಸು ಸ್ವಾಮಿಯವರನ್ನು ರಾಜರಿಗೆ ರಾಜನಾಗಿ, ಪ್ರಭುಗಳಿಗೆ ಪ್ರಭುನಾಗಿ ನೋಡಬೇಕೆಂದಿದ್ದಳು. ಈ ಲೋಕದ ತಾಯಿಯಂದರು ಕೂಡ ತಮ್ಮ ಮಕ್ಕಳ ವಿಷಯದಲ್ಲಿ ಅನೇಕವಾದಂಥ ಬಯಕೆಗಳನ್ನು ಇಟ್ಟುಕೊಂಡು ಆಲೋಚನೆ ಮಾಡುವಂಥವರಾಗಿರ್ತಾರೆ. ನನ್ನ ಮಗನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಒಳ್ಳೆಯ ಉದ್ಯೋಗದಲ್ಲಿರಬೇಕು, ಒಳ್ಳೆಯ ಸ್ಥಾನದಲ್ಲಿರಬೇಕು, ಒಳ್ಳೆಯ ಜೀವಿತವನ್ನು ಜೀವಿಸಬೇಕೆಂಬುದಾಗಿ ಅನೇಕ ತಾಯಿಯಂದರು ಕೂಡ ಮಕ್ಕಳ ವಿಷಯದಲ್ಲಿ ಅನೇಕವಾದಂಥ ಆಶೆಗಳನ್ನು ಇಟ್ಟುಕೊಳ್ಳುವಂಥವರಾಗಿರ್ತಾರೆ. ಆದರೆ ಮರಿಯಳು ಯೇಸು ಸ್ವಾಮಿಯವರನ್ನ ಶಿಲುಬೆಯಲ್ಲಿ ನೋಡುವಂಥ ಪರಿಸ್ಥಿತಿ ಬಂದಾಗ ಆಕೆಯ ಹೃದಯವು ಒಡೆದು ಹೋಯಿತು ಪ್ರಿಯರೇ. ಪ್ರಸವ ವೇದನೆಗಿಂತ ಭಯಂಕರವಾದಂಥ ಶಿಲುಬೆಯ ಮರಣವನ್ನು ಹೊಂದುತ್ತಿರುವಂಥ ತನ್ನ ಮಗನನ್ನು ನೋಡುತ್ತಾ, ರಕ್ತದ ಮುದ್ದೆಯ ಸ್ಥಿತಿಯಲ್ಲಿರುವಂಥ ತನ್ನ ಮಗನನ್ನು ನೋಡುತ್ತಾ, ಏನೂ ಮಾಡದೇ ಇರುವಂಥ ನಿಸ್ಸಹಾಯಕ ಸ್ಥಿತಿಯಲ್ಲಿ ಮರಿಯಳು ಕಣ್ಣೀರಿಡುತ್ತಾ ಗೋಳಾಡುವಂಥವಳಾಗಿದ್ದಾಳೆ. ಒಬ್ಬ ಕ್ರೈಸ್ತ ಕವಿ ಹೀಗೆ ಹೇಳುವಂಥವನಾಗಿದ್ದಾನೆ ಪ್ರೇರೆ, ಕ್ರೂಜೆಯ ಬಳಿಯಲ್ಲಿ ನಿಂತಂಥ ಮರಿಯಳ ಸ್ಥಿತಿ ಸತ್ತ ಶವದಂತೆ ಇತ್ತು ಎಂಬುದಾಗಿ. ಅಷ್ಟು ಭಯಂಕರವಾದಂಥ ನೋವನ್ನು, ಅಷ್ಟು ಭಯಂಕರವಾದಂಥ ದುಃಖವನ್ನು ಮರಿಯಳು ಅನುಭವಿಸ್ತಾ ಇದ್ದಾಳೆ ಪ್ರೇರೆ. ಬಹುಶಃ ಇಂತಹ ನೋವು, ಇಂತಹ ಒಂದು ಪರಿಸ್ಥಿತಿ ಈ ಲೋಕದ ಯಾವ ತಾಯಂದಿರು ಕೂಡ ಪಡಲಿಕ್ಕಿಲ್ಲ ಪ್ರೇರೆ. ಅಷ್ಟು ಭಯಂಕರವಾದಂಥ ವೇದನೆಯನ್ನು, ಅಷ್ಟು ಭಯಂಕರವಾದಂಥ ನೋವನ್ನು ಮರಿಯಳು ಪಡುವಂಥವಳಾಗಿದ್ದಾಳೆ. ಎರಡನೇದಾಗಿ ನಾವು ನೋಡುವಾಗ ಪ್ರೇರೆ, ತಾಯಿಯ ವಿಷಯದಲ್ಲಿ ಮಗನ ಜವಾಬ್ದಾರಿಕೆ.
ನಾವು ಕುಟುಂಬದಲ್ಲಿ ಹೇಗೆ ಜವಾಬ್ದಾರಿಕೆ ಉಳ್ಳವರಾಗಿ ನಡೆದುಕೊಳ್ಳಬೇಕೆಂಬುದಾಗಿ ಯೇಸುಸ್ವಾಮಿಯವರು ಆಡಿದಂಥ ಮಾತಿನಿಂದ ನಾವು ಕಲಿಯಬೇಕು ಪ್ರಿಯ ಆತ್ಮೀಯ ಸ್ನೇಹಿತರೆ. ಹೌದು, ನೀನು ದೀರ್ಘಾಯುಷ್ಮಂತನಾಗಿರಬೇಕೆಂದರೆ ನಿನ್ನ ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನೀನು ಅನುಗ್ರಹಿಸುವಂಥ ದೇಶದಲ್ಲಿ ನೀನು ಸುಖವಾಗಿ ಬಾಳುವೆಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಅಷ್ಟು ಮಾತ್ರವಲ್ಲ, ಹೊಸ ಒಡಂಬಡಿಕೆಯಲ್ಲಿ ತಿಮೋತಿನ ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 8ನೇ ವಚನದಲ್ಲಿ ಹೇಳಿದಂತೆ, ಯಾವನಾದರೂ ಸ್ವಂತ ಜನರನ್ನು ವಿಶೇಷವಾಗಿ ತನ್ನ ಮನೆಯವನ್ನು ಸಂರಕ್ಷಿಸದೆ ಹೋದರೆ ಅವನು ಕ್ರಿಸ್ತ ನಂಬಿಕೆಯನ್ನು ತಿರಸ್ಕರಿಸಿದವನು, ನಂಬದವನಿಗಿಂತ ಕಡೆಯಾದವನು ಆಗಿದ್ದಾನೆ ಎಂಬುದಾಗಿ ಪ್ರೇರೆ. ದೇವರು ನಮ್ಮನ್ನು ಈ ಲೋಕದಲ್ಲಿ ಕುಟುಂಬದಲ್ಲಿ ಇಟ್ಟಿರುವಾಗ ನಾವು ಕುಟುಂಬದಲ್ಲಿ ಒಬ್ಬ ಜವಾಬ್ದಾರಿಕೆಯುಳ್ಳವರಾಗಿ ನಾವು ನಡೆದುಕೊಳ್ಳಬೇಕು. ಯೇಸು ಸ್ವಾಮಿಯವರು ಕೂಡ ಈ ಲೋಕದಲ್ಲಿ ಮಾನವನಾಗಿ ಜೀವಿಸುವಂಥ ಸಮಯದಲ್ಲಿ ಆತನು ತನ್ನ ತಂದೆ ತಾಯಿಗಳಿಗೆ ವಿಧೇಯನಾಗಿ ಆತನು ನಡೆದುಕೊಳ್ತಾ ಇದ್ದಾನೆಂಬುದಾಗಿ ನಾವು ವಾಕ್ಯದಲ್ಲಿ ಓದುತ್ತೇವೆ. ಅದೇ ರೀತಿಯಾಗಿ ನಾವುಗಳು ಕೂಡ ಕ್ರಿಸ್ತನು ಕಲಿಸಿಕೊಟ್ಟಂಥ ಮಾದರಿಯಲ್ಲಿ ನಾವು ನಡೆಯುತ್ತಾ ದೇವರಿಗೆ ಮೆಚ್ಚುಗೆಯಾದಂಥ ಜೀವಿತವನ್ನು ನಾವು ಜೀವಿಸುವಂಥವರಾಗಿರಬೇಕು ಪ್ರೇರೆ. ಮೂರನೇದಾಗಿ ನಾವು ನೋಡುವಾಗ ತನಗೆ ಒಪ್ಪಿಸಿಕೊಟ್ಟಂಥ ಜವಾಬ್ದಾರಿಕೆಯನ್ನು ನೆರವೇರಿಸಿದಂಥ ಶಿಷ್ಯನು ಪ್ರೇರೆ. ಇಲ್ಲಿ ಯೇಸುಸ್ವಾಮಿಯವರಿಗೆ ಯೋಹಾನನು ಅನುಕೂಲವಾಗಿದ್ದರಿಂದಲೇ ತಾಯಿಯಾದಂಥ ಮರಿಯಳನ್ನು ಆತನಿಗೆ ಒಪ್ಪಿಸಿಕೊಟ್ಟಿದ್ದಾನೆ. ಯಾಕೆಂದರೆ ಯೋಹಾನನು ತನಗಿಂತ ಹೆಚ್ಚಾಗಿ ಯೇಸುಸ್ವಾಮಿಯನ್ನು ಪ್ರೀತಿಸ್ತಾ ಇದ್ದನು. ತನ್ನನ್ನೇ ಇಷ್ಟು ಪ್ರೀತಿಸಬೇಕಾದರೆ ತನ್ನ ತಾಯಿಯನ್ನು ಇನ್ನೆಷ್ಟು ಪ್ರೀತಿಸಬಲ್ಲನೆಂಬುದಾಗಿ ಯೇಸುಸ್ವಾಮಿಯವರು ತಿಳಿದುಕೊಂಡು ತನ್ನ ತಾಯಿಯನ್ನು ಯೋಹಾನಿಗೆ ಒಪ್ಪಿಸಿಕೊಟ್ಟನು ಪ್ರಿಯರೇ. ಯಾಕೆಂದರೆ ಯೋಹಾನನು ಯೇಸುಸ್ವಾಮಿಯವರಿಗೆ ಅನುಕೂಲವಾಗಿದ್ದಾನೆಂಬುದಾಗಿ ನಾವಿಲ್ಲಿ ಗ್ರಹಿಸಿಕೊಳ್ಳಬೇಕು. ಯೋಹಾನನು ಯೇಸು ಕ್ರಿಸ್ತನನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದರಿಂದಲೇ ತನ್ನ ತಾಯಿಯಾದಂಥ ಮರಿಯಳನ್ನು ಯೋಹಾನಿಗೆ ಯೇಸು ಅವರು ಒಪ್ಪಿಸಿಕೊಟ್ಟಿದ್ದಾನೆ ಪ್ರಿಯರೇ. ನಾವುಗಳು ಕೂಡ ದೇವರನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಾಗಲೇ, ದೇವರ ಪ್ರೀತಿಯನ್ನು ತಿಳಿದುಕೊಂಡಾಗಲೇ ನಮ್ಮ ಜೀವಿತದಲ್ಲಿ ಆತನ ಚಿತ್ತವೇನು ಎಂಬುದಾಗಿ, ಆತನ ಉದ್ದೇಶವೇನೆಂಬುದಾಗಿ ನಾವು ಗ್ರಹಿಸಿಕೊಳ್ಳಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ಪ್ರಿಯ ಆತ್ಮೀಯ ಸ್ನೇಹಿತರೆ, ಈ ಮೂರನೇ ಮಾತಿನಿಂದ ನಾವು ಕಲಿಯಬೇಕು. ತಾಯಿಯನ್ನು ಹೇಗೆ ಗೌರವಿಸಬೇಕು, ತಾಯಿಗೆ ಹೇಗೆ ನಾವು ಒಳಗಾಗಿರಬೇಕು ಮತ್ತು ನಮಗೆ ಕೊಟ್ಟಂಥ ಕೆಲಸವನ್ನು, ಜವಾಬ್ದಾರಿಕೆಯನ್ನು ನಾವು ಹೇಗೆ ನಿರ್ವಹಿಸಬೇಕೆಂಬುದಾಗಿ ನಾವು ಕಲಿತುಕೊಂಡು ನಾವು ಈ ಲೋಕದಲ್ಲಿ ಮಾದರಿಯಾಗಿ ನಾವು ಜೀವಿಸುವಂಥವರಾಗಿರಬೇಕು ಪ್ರಿಯರೇ. ಇಂತಹ ಒಂದು ಅನುಭವವು ದೇವರು ನಮ್ಮೆಲ್ಲರಿಗೂ ಕೂಡ ಅನುಗ್ರಹಿಸಿ ಬಲಪಡಿಸಿ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತಹ ಸರ್ವಶಕ್ತನಾಗಿರುವಂಥ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರಗಳು ಸಲ್ಲಿಸ್ತಾ ಇದ್ದೇವೆ ಸ್ವಾಮಿ. ಈ ಸಮಯದಲ್ಲಿ ಕರ್ತನೆ, ಮೂರನೆಯ ಮಾತನ್ನು ಧ್ಯಾನಿಸಲಿಕ್ಕೆ ಕೊಟ್ಟಂಥ ಕೃಪೆಗಾಗಿ ನಿನ್ನನ್ನು ಸ್ತೋತ್ರ ಮಾಡುವಂಥವನಾಗಿದ್ದೇನೆ.
ಈ ಮೂರನೆಯ ಮಾತಿನ ಮೂಲಕವಾಗಿ ತಿಳಿದುಕೊಂಡಂಥ ಅನೇಕವಾದಂಥ ಸತ್ಯಾಂಶಗಳನ್ನು ನಮ್ಮ ಜೀವಿತಕ್ಕೆ ಅನ್ವಯಿಸಿಕೊಂಡು ನಾವು ಕೂಡ ನಿನಗೆ ಮೆಚ್ಚುಗೆಯಾದಂಥ ರೀತಿಯಲ್ಲಿ ನೀನು ನಮಗೆ ಅನುಗ್ರಹಿಸಿಕೊಟ್ಟಂಥ ಜವಾಬ್ದಾರಿಕೆಯನ್ನು ನಿರ್ವಹಿಸುವಂತೆ ನಮಗೆ ಸಹಾಯ ಮಾಡು, ಬಲಪಡಿಸುವ ಕರ್ತನೆ. ಕೇಳುವಂಥವರೆಲ್ಲರ ಹೃದಯಗಳಲ್ಲಿ ರಕ್ಷಣೆಯ ಕಾರ್ಯವನ್ನು ಉಂಟು ಮಾಡು ಸ್ವಾಮಿ. ಶಿಲುಬೆಯ ಬಳಿಗೆ ಎಲ್ಲರೂ ಕೂಡ ಬರಲಿಕ್ಕಾಗುವಂತೆ ಕೃಪೆಯನ್ನು ಅನುಗ್ರಹಿಸಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿದ್ದೇವೆ. ಅಷ್ಟು ಮಾತ್ರವಲ್ಲ, ನಿನ್ನನ್ನು ಈ ಲೋಕದವರಿಗಿಂತ ಹೆಚ್ಚಾಗಿ ಪ್ರೀತಿಸುವಂಥ ಅನುಭವವನ್ನು ನಮ್ಮೆಲ್ಲರಿಗೂ ಕೂಡ ಅನುಗ್ರಹಿಸಿ ಬಲಪಡಿಸಿ ನಡೆಸಬೇಕಾಗಿ ಯೇಸು ಸ್ವಾಮಿಯವರ ಶ್ರೇಷ್ಠವಾದಂಥ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. God bless you all.